ರಾಜ್ಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿರೋ ಜಾತಿ ಗಣತಿ ವರದಿ ಮಂಡನೆ ಆಗಿದೆ. ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಸಚಿವರುಗಳು ಅಭಿಪ್ರಾಯ ಹೇಳ್ತಾರೆ. ಅಷ್ಟರೊಳಗೆ ಪ್ರಮುಖ ಮುಖಂಡರು, ಮಠಾಧೀಶರು, ಸಚಿವರು, ಶಾಸಕರು ಸಭೆ ನಡೆಸಿ ಈ ವರದಿ ಬಗ್ಗೆ ತಮ್ಮ ಸ್ಪಷ್ಟ ಅಭಿಪ್ರಾಯ ಹೊರಹಾಕಬೇಕು ಅಂತ ವೀರಶೈವ, ಲಿಂಗಾಯತ, ಒಕ್ಕಲಿಗರು ಸೇರಿ ವಿವಿಧ ಸಮುದಾಯಗಳ ಸಂಘಟನೆಗಳು ಮುಂದಾಗಿವೆ. ಸರ್ಕಾರ ಪ್ರತಿಕೂಲ ನಿರ್ಧಾರ ಕೈಗೊಂಡ್ರೆ ಹೋರಾಟಕ್ಕಿಳಿಯೋ ಸಾಧ್ಯತೆಯೂ ಇದೆ. ಇಷ್ಟಕ್ಕೂ ಜಾತಿ ಗಣತಿಯನ್ನು ಒಪ್ಪದೇ ಇರೋದಕ್ಕೆ ಕೆಲವು ಕಾರಣಗಳಿವೆ. ನಂಬರ್ ಒನ್ ಡೌಟು, ಮನೆ ಮನೆಗೆ ಬಂದೇ ಇಲ್ಲ, ಇದು ಯಾವ ಗಣತಿ? ಇಡೀ ವರದಿ ಅವೈಜ್ಞಾನಿಕ ಅನ್ನೋದಕ್ಕೆ ಕಾರಣವೇ ಇದು. ಜಾತಿ ಗಣತಿ ಮಾಡೋರು ಮನೆ ಮನೆಗೆ ಬಂದೇ ಇಲ್ಲ, ಜನರನ್ನೇ ಸಂಪರ್ಕ ಮಾಡದೆ, ಜನರ ಬಳಿ ಮಾಹಿತಿ ಪಡೆಯದೆ ಮಾಡಿರೋ ಈ ಗಣತಿ ಅದು ಹೇಗೆ ಅಧಿಕೃತ, ವೈಜ್ಞಾನಿಕ ಆಗುತ್ತದೆ ಅನ್ನೋದು ಮೊದಲ ಪ್ರಶ್ನೆ. ಜನರಿಗೇ ಗೊತ್ತಿಲ್ಲದಂತೆ ಜಾತಿ ಗಣತಿ ಮಾಡಿರುವ ಆರೋಪ ಸರ್ಕಾರದ ವಿರುದ್ಧ ಇದೆ. ಇದಕ್ಕೆ ಸರ್ಕಾರದ ಬಳಿ ದಾಖಲೆಗಳಂತೂ ಇಲ್ಲ. ನಂಬರ್ ಸೆಕೆಂಡ್ ಡೌಟು, ಕಚೇರಿಯಲ್ಲಿ ಕುಳಿತು ಬರೆಸಿರುವ ಲೆಕ್ಕ, ಇದು ಆರೋಪ. ಹೀಗೆ ಜನರನ್ನು ಮಾತನಾಡಿಸದೆ, ಅವರ ಬಳಿ ದಾಖಲೆ ಮಾಡಿಕೊಳ್ಳದೆ ಮಾಡಿರುವ ಗಣತಿಯನ್ನು ಗಣತಿ ಅಂತ ಒಪ್ಪೋಕೆ ಸಾಧ್ಯ ಇಲ್ಲ. ಯಾರೋ ಒಂದಿಷ್ಟು ಜನ ಯಾವುದೋ ಕಚೇರಿಯಲ್ಲಿ ಕುಳಿತು ಸಿದ್ಧಪಡಿಸಿರೋ ವರದಿ ಇದು. ತಮಗೆ ಬೇಕಾದಂತೆ ಬರೆಸಿಕೊಂಡಿದ್ದಾರೆ ಎನ್ನುವುದು ಎರಡನೇ ಆರೋಪ. ಡೌಟ್ ನಂಬರ್ ತ್ರೀ, ವೀರಶೈವ ಲಿಂಗಾಯತರ ವಿರೋಧ. ಈಗಾಗಲೇ ಜಾತಿ ಗಣತಿ ವರದಿ ವೈಜ್ಞಾನಿಕವಾಗಿ ನಡೆದಿಲ್ಲ ಅನ್ನೋ ಲಿಂಗಾಯತ ಹಾಗೂ ಒಕ್ಕಲಿಗ ಸಮುದಾಯಗಳು ವಿರೋಧ ವ್ಯಕ್ತಪಡಿಸಿವೆ. ಆದರೂ ವರದಿ ಈಗ ಅಧಿಕೃತವಾಗಿ ಬಹಿರಂಗವಾಗಿದೆ. ಬಹಿರಂಗವಾಗಿ ವಿರೋಧ ವ್ಯಕ್ತಪಡಿಸಿದ್ದರೂ ವರದಿ ಮಂಡನೆ ಹಿಂದೆ ಹಿಡನ್ ರಾಜಕೀಯ ಎದ್ದು ಕಾಣ್ತಾ ಇದೆ ಅನ್ನೋದು ಮುಖಂಡರ ಅನುಮಾನ. ನಾಲ್ಕನೇ ಡೌಟು, ಸಿದ್ದರಾಮಯ್ಯ ಪ್ರಕಾರ ಶೇಕಡ ತೊಂಬತ್ತಾರರಷ್ಟು ಗಣತಿ. ಹೌದು, ಅಚ್ಚರಿ ಎನಿಸಿದ್ರೂ ಇದು ಸತ್ಯ. ಆದರೆ ಶೇಕಡ ತೊಂಬತ್ತಾರರಷ್ಟು ಗಣತಿ ಅಂದರೆ ಎಲ್ಲಿದೆ ಲೆಕ್ಕ? ಶೇಕಡ ಅರವತ್ತು ಎಪ್ಪತ್ತು ಮತದಾನ ನಡೆದರೆ ಜನರ ಅಕ್ಕಪಕ್ಕ ವೋಟ್ ಹಾಕ್ತೋರು ಸಿಗ್ತಾರೆ. ಆದರೆ ಈ ಗಣತಿನಲ್ಲಿ ಸಮೀಕ್ಷೆ ಮಾಡಿದ್ದರೂ ಬಂದಿದ್ದರೂ ಎಂಬ ಲೆಕ್ಕವೇ ಸಿಗುತ್ತಿಲ್ಲ. ಹಾಗಾದರೆ ಹತ್ತು ಜನರ ಸಮೀಕ್ಷೆ ಮಾಡಿ ಹತ್ತು ಲಕ್ಷದ ಲೆಕ್ಕಕ್ಕೆ ಸರಿ ಮಾಡಿದರ? ದುಡ್ಡು ಹೊಡೆಯಲು ಈ ರೀತಿ ಮಾಡಲಾಗಿದೆಯಾ ಅನ್ನೋ ಆರೋಪನೂ ಇದೆ. ಲೆಕ್ಕ ಕೊಡಬೇಕಾಗಿರೋದು ಸಿದ್ದರಾಮಯ್ಯ. ಅಹಿಂದ ಅಜೆಂಡಕ್ಕಾಗಿ ಮಾಡಿದ್ರ? ಏಕೆಂದರೆ ಸಿದ್ದರಾಮಯ್ಯ ಮೊದಲಿನಿಂದಲೂ ಜಿಲೇಬಿ ವಿರೋಧಿ ಎಂದೇ ಹೆಸರುವಾಸಿ. ಜಿಲೇಬಿ ಎಂದರೆ ಗೌಡ, ಲಿಂಗಾಯತ ಮತ್ತು ಬ್ರಾಹ್ಮಣ. ಈಗ ಬಂದಿರುವ ಸಮೀಕ್ಷೆಯಲ್ಲಿ ಅವರಿಗಿರೋ ಇನ್ನೊಂದು ಖ್ಯಾತಿ ಅಹಿಂದ ಇದೆ. ಅಂದರೆ ಅಲ್ಪಸಂಖ್ಯಾತ, ದಲಿತ ಮತ್ತು ಹಿಂದುಳಿದ ವರ್ಗ ಅವರೇ ಈ ಗಣತಿಯಲ್ಲಿ ಅತ್ಯುನ್ನತ ಸಂಖ್ಯೆಯಲ್ಲಿದ್ದಾರೆ. ಹಾಗಾದರೆ ಜಿಲೇಬಿಯನ್ನು ದೂರ ಇಟ್ಟು ಅಹಿಂದವನ್ನು ಅಪ್ಪಿಕೊಂಡ್ರ ಅನ್ನೋದು ಮತ್ತೊಂದು ಪ್ರಶ್ನೆ.
ಆರನೇ ಡೌಟು, ಒಕ್ಕಲಿಗರ ಕೋಟೆಯಲ್ಲೂ ಒಕ್ಕಲಿಗರು ನಂಬರ್ ಒನ್ ಅಲ್ಲ. ಒಕ್ಕಲಿಗರು ಲಿಂಗಾಯತರ ಹಾಗಲ್ಲ, ರಾಜ್ಯದ ಎಲ್ಲ ಕಡೆ ಇಲ್ಲ. ಮಂಡ್ಯ, ಮೈಸೂರು, ಹಾಸನ, ರಾಮನಗರ, ಬೆಂಗಳೂರು, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ ಇವಿಷ್ಟೇ ಜಿಲ್ಲೆಗಳಲ್ಲಿ ಒಕ್ಕಲಿಗರು ಪ್ರಬಲರು. ಆದರೆ ಆ ನಂಬಿಕೆಯೂ ಸುಳ್ಳಾಗಿದೆ. ಈಗ ಬಂದಿರೋ ಗಣತಿಯ ಪ್ರಕಾರ ಅಲ್ಲಿಯೂ ಒಕ್ಕಲಿಗರು ನಂಬರ್ ಒನ್ ಅಲ್ಲ. ವೀರಶೈವರೇ ಬೇರೆ, ಲಿಂಗಾಯತರೇ ಬೇರೆ. ಇನ್ನು ವೀರಶೈವ ಮತ್ತು ಲಿಂಗಾಯತರು ಬೇರೆ ಬೇರೆ ಎಂದು ಸಾರೋಕೆ ಹೊರಟಿದ್ದ ಸಿದ್ದರಾಮಯ್ಯ ಅದನ್ನು ಈ ಸಮೀಕ್ಷೆಯ ಮೂಲಕ ಸಾಧಿಸಿದ್ದಾರೆ. ಲೆಕ್ಕದಲ್ಲಿ ವೀರಶೈವರೇ ಬೇರೆ, ಲಿಂಗಾಯತರೇ ಬೇರೆ ಎಂದಿದೆ. ವಿಚಿತ್ರ ಅಂದರೆ ಕಾಂಗ್ರೆಸ್ ಸಂಯೋಜನೆ ಮಾಡಿ ಸಮೂಹದಿಂದ ಹೊರತಂದಿದ್ದ ಪಂಚಮಸಾಲಿಗಳು ಕೂಡ ಈ ಲೆಕ್ಕದಲ್ಲಿ ನಗಣ್ಯರೇ. ಇವರಿಗೆ ಗೊತ್ತಿಲ್ಲ, ಅವರಿಗೆ ಗೊತ್ತಿತ್ತ? ಇದು ಇನ್ನೊಂದು ಅಚ್ಚರಿ. ಗಣತಿಗಾಗಿ ಹಠ ಹಿಡಿದಿದ್ದವರಲ್ಲಿ ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಮಹಾದೇವಪ್ಪ, ಆಂಜನೇಯ, ಜಮೀರ್ ಅಹಮದ್ ಮೊದಲಾದವರಿದ್ದರೆ ಶಾಮನೂರು, ಮಲ್ಲಿಕಾರ್ಜುನ್, ಡಿ ಕೆ ಶಿವಕುಮಾರ್ ಮೊದಲಾದವರು ವಿರೋಧ ವ್ಯಕ್ತಪಡಿಸ್ತಾ ಇದ್ರು. ಈಗ ನೋಡಿದರೆ ನಾವು ಈಗಷ್ಟೇ ನೋಡಿದ್ದೇವೆ ಅಂತಿದ್ದಾರೆ. ಗಣತಿ ಲೆಕ್ಕ ಪರ ಇದ್ದವರ ಪರ ಮತ್ತು ವಿರೋಧ ಇದ್ದವರ ವಿರುದ್ಧವೇ ಇದೆ. ಹಾಗಾದರೆ ಮಂತ್ರಿಗಳು ನಾಟಕ ಮಾಡ್ತಿದ್ದಾರಾ? ಸಿಎಂ ಪಟ್ಟ ಗಟ್ಟಿ. ಈ ಲೆಕ್ಕ ಮುಂದಿಟ್ಕೊಂಡು ಸಿದ್ದರಾಮಯ್ಯ ತಮ್ಮ ಪಟ್ಟ ಉಳಿಸಿಕೊಳ್ಳೋಕೆ ಮುಂದಾಗಬಹುದು. Doubt number ten, return gift. ಅಲ್ಲದೆ ತಮ್ಮ ಹಿಂದೆ ನಿಂತ ಸಮುದಾಯಗಳಿಗೆ ರಿಟರ್ನ್ ಗಿಫ್ಟ್ ಕೊಟ್ಟ ಹೆಮ್ಮೆಯೂ ಸಿಗುತ್ತದೆ. ಜೊತೆಗೆ ಬೆಲೆ ಏರಿಕೆಯಿಂದ ಉದ್ಭವವಾಗಿದ್ದ ಆಕ್ರೋಶವನ್ನು ತಣ್ಣಗೆ ಮಾಡಿದಂತೆಯೂ ಆಗುತ್ತದೆ. ಇದಿಷ್ಟು ಜಾತಿ ಗಣತಿ ಹಿಂದೆ ಉದ್ಭವವಾಗಿರುವ ಪ್ರಶ್ನೆಗಳು.